ಫ್ರೆಂಡ್ಸ್, ಇವತ್ತೊಂದು ಅತಿ ಅದ್ಭುತವಾದ ಒಂದು ಪ್ಯಾಕ್ ತಂದಿದ್ದೀನಿ. ಇವತ್ತು ನಾನು ತಂದಿರೋ ಪ್ಯಾಕ್ ನೋಡಿ, ಇದಕ್ಕೆ ಬೀಟ್ರೂಟ್ ಇದೆ, ಆಲೂಗೆಡ್ಡೆ ಇದೆ, ಚಿಯಾ ಸೀಡ್ಸ್ ಇದೆ, ಮಿಲ್ಕ್ ಇದೆ. ಒಳ್ಳೆ ಫೇಸ್ ಪ್ಯಾಕು. ಇದಕ್ಕೊಂದು ಗ್ರೀನ್ ಆಯಿಲ್ ಮಾಡಿದ್ದೀನಿ, green neem oil. Face massage ಮಾಡಿ ಅದ್ಭುತವಾದ ಪ್ಯಾಕು. ನಿಮ್ಗೆ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೂ ಅದ್ಭುತವಾದ solution. Welcome to Hema Nagaraj Vlogs. ನಾನು ಹೇಮಾ. ಇಮ್ಮಿಡಿಯೇಟಾಗಿ ನಿಮ್ಮ ಫೇಸು ಪಳ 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 ಅಂತ ಹೊಳಿತಿರುತ್ತೆ. ಎಲ್ಲರೂ ಕೇಳ್ತಾರೆ ಯಾವ ಫೇಶಿಯಲ್ ಮಾಡಿಸ್ಕೊಳ್ರಿ ನೀವು ಅಂತ. ಅಷ್ಟು ಇಮಿಡಿಯೇಟ್ ಗ್ಲೋ ಇದೆ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋಕ್ಕೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗಬೇಡ.
ಫ್ರೆಂಡ್ಸ್, ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಸುಮಾರು ಒಂದು ಚಮಚದಷ್ಟು ಎಣ್ಣೆ ಮಾಡಿಟ್ಕೊಂಡಿದ್ದೀನಿ. ಇದನ್ನು ನೀವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ನೀಮ್ ಪೌಡರ್, ಬೇವಿನ ಪುಡಿ, ಅಕಸ್ಮಾತ್ ಇದು ರೆಡಿಮೇಡು ಆಯುರ್ವೇದಿಕ್ ಶಾಪಿಂದ ತೊಗೊಂಡು ಬಂದಿದ್ದು, ಆನ್ಲೈನಲ್ಲೂ ಸಿಗುತ್ತೆ. ಅದು ಒಂದೇ ಒಂದು ಬಬಲ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ 2 to 3 seconds ಅದು ಆರಕ್ಕೆ ಬಿಟ್ಬಿಡೋಣ. ಜಸ್ಟ್ ಒಂದು ಕುದಿ. ಈಗ ಒಂದು ಅರ್ಧ ಗಂಟೆ ಚಿಯಾ ಸೀಡ್ಸ್ನ ರಾ ಮಿಲ್ಕ್, ಹಸಿ ಹಾಲಲ್ಲಿ ಚಿಯಾ ಸೀಡ್ಸ್ನ ಒಂದು ಅರ್ಧ ಗಂಟೆ ಮಿನಿಮಮ್, ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಇದನ್ನು ನೆನೆಸಿ ಅದನ್ನು ಗ್ರೈಂಡ್ ಮಾಡ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಚಿಕ್ಕ ಗೆಡ್ಡೆಯಷ್ಟು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಮತ್ತು ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಬೀಟ್ರೂಟ್ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಕಾಯಿ ಇತ್ತು ಅಂದರೆ, ನನ್ನ ಹತ್ರ ಕಾಯಿ ಇರಲಿಲ್ಲ, ಸೊ ಬೀಟ್ರೂಟ್ ಪುಡಿನೂ ಅಷ್ಟೇ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆನ್ಲೈನಲ್ಲೂ ಅವೈಲಬಲ್ ಇದೆ, ಅಮೆಝಾನ್, ಫ್ಲಿಪ್ಕಾರ್ಟು ಎಲ್ಲ ಕಡೆ ಅವೈಲಬಲ್ ಇದೆ ಬೀಟ್ರೂಟ್ ಪೌಡ್ರು. ನನ್ನ ಹತ್ರ ಹಣ್ಣು ಕಾಯಿ ಇರಲಿಲ್ಲ ಅಂದ್ಬಿಟ್ಟು ನಾನು ಯೂಶ್ವಲಿ ನಾನು ಕಾಯೇ ಬಳಸೋದು, ಖಾಲಿ ಆಗೋಯ್ತು. ಸೊ ಇದನ್ನು ತೊಗೊಂಡಿದ್ದೀನಿ ಪೌಡ್ರು. ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಚಿಯಾ ಸೀಡ್ಸ್ ವಿತ್ ಮಿಲ್ಕು, ಆಲೂಗೆಡ್ಡೆ ಮತ್ತು ನಮ್ಮ ಬೀಟ್ರೂಟು, ಇದನ್ನು ಪೌಡ್ರು ಮಾಡಿ ಒಂದು ಕಡೆ, ಅಂದರೆ ಒಂದು ಥರ ಪೇಸ್ಟ್ ಥರ ಬರುತ್ತೆ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಒಂದು ಮಸಾಜ್ ಮಾಡೋದಕ್ಕೆ ನೀಮ್ ಆಯಿಲ್ ಆಗಲೇ ರೆಡಿ ಇದೆ. ಓಕೆನಾ? ಅಷ್ಟೊತ್ತಿಗೆ ನಮ್ಮ ಎಣ್ಣೆನೂ ಆರೋಗಿರುತ್ತೆ. ಮತ್ತು ಒಂದು ಟ್ಯಾಬ್ಲೆಟ್ ಮಾಸ್ಕು ರೆಡಿ ಮಾಡ್ತಿದ್ದೀನಿ. ಬನ್ನಿ ಮಾಡೋಕ್ಕೆ ಹೋಗೋಣ.
ಫ್ರೆಂಡ್ಸ್, ಈಗೇನು ಮಾಡ್ಕೊಂಡಿದ್ವೋ ಕೊಬ್ಬರಿ ಎಣ್ಣೆ ಮತ್ತು ಬೇವಿನ ಪುಡಿ, ನಿಮ್ಮ ಹತ್ರ ಎಲೆ ಇತ್ತು ಅಂದರೆ ಒಣಗಿಸ್ಕೊಂಡು ಅದನ್ನು ಪುಡಿ ಮಾಡ್ಕೊಳ್ಳಿ. ಓಕೆನಾ? ಸೊ ಈ ಆಯಿಲ್ನ ಚೆನ್ನಾಗಿ ಮಸಾಜ್ ಮಾಡ್ಬೋದು. ಒಂದು 5 ನಿಮಿಷ ಮಸಾಜ್ ಮಾಡೋಣ. ಸೊ ಬೇವಿನ ಸೊಪ್ಪಲ್ಲಿ ನಮಗೆ ಜಾಸ್ತಿ ಮಿನರಲ್ಲು ಮತ್ತು ವಿಟಮಿನ್ಸ್ ಇದೆ. ಸೊ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಿ ಪಿಂಪಲ್ಸ್ ಇರೋರು ಮಾಡ್ಬೋದು, ಇದು ಏನೂ ತೊಂದರೆ ಇಲ್ಲ. ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದು. ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡೋಣ. ಅದು ಒಳ್ಳೆ ಇನ್ಸ್ಟೆಂಟ್ ಗ್ಲೋ ಬರಬೇಕು ನನಗೆ, ಅಲ್ಲಿವರೆಗೂ ಒಂದು 5 ನಿಮಿಷ. ಕೋಕೋನಟ್ ಆಯಿಲ್ ತಗೊಳ್ಳಿ, ಬಾದಾಮಿ ಎಣ್ಣೆ, ಬೇರೆ ಥರ ಎಸೆನ್ಷಿಯಲ್ ಆಯಿಲ್ ಬೇಡ. ಸೊ ನೋಡಿ, ಒಂದು 5 ನಿಮಿಷ. ನಾನು ಅವತ್ತು ಪಾಯಿಂಟ್ಸ್ ಹೇಳ್ಕೊಟ್ನಲ್ಲ ನಿಮಗೆ, ಇಲ್ಲೊಂದು ಹೋಗುತ್ತೆ, ಮೀಟ್ ಆಗುತ್ತೆ. ಇದೆಲ್ಲ ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡೋ ಪಾಯಿಂಟ್ಸ್ ಇವೆಲ್ಲ. ಸೊ ಈ ಥರ ಮಸಾಜ್ ಮಾಡಿ ಜಸ್ಟ್ ಒಂದು 5 ಮಿನಿಟ್ಸ್ ಅಷ್ಟೆ. ಸೊ ಇಲ್ಲಿ ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲಿ ಮಾಡಿ. ಸೊ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಟೈಮ್ ತಗೊಳ್ಳಿ, ಯಾಕಂದರೆ ಆಯಿಲ್ ಪೆನಿಟ್ರೇಟ್ ಆಗಬೇಕು. ಮತ್ತು ನಾನು ನೋಡಿ ಸ್ವಲ್ಪನೇ ಮಾಡ್ಕೊಂಡಿರೋದು. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದಾ? ಏನಕ್ಕೆ ಸ್ಟೋರ್ ಮಾಡೋದು? ಫ್ರೆಶ್ಶಾಗಿ ಮಾಡ್ಕೊಳ್ಳೋದು ಬೆಟರು. ನೋಡಿ, ಸೊ ಈ ಥರ ಮಾಡಿದ್ಮೇಲೆ ಇದನ್ನು ರಿಮೂವ್ ಮಾಡಿಬಿಡ್ತೀನಿ. ನಿಮ್ಮ ಮನೇಲಿ ಬೇವಿನ ಗಿಡ ಇತ್ತು ಅಥವಾ ಬೇವಿನ ಸೊಪ್ಪು ಅವೈಲಬಲ್ ಇದೆ, ಒಣಗಿಸಿ ಪುಡಿ ಮಾಡ್ಕೊಳ್ಳಿ. ಅದನ್ನು ಪೌಡ್ರು ಮಾಡಿ ಪೌಡ್ರ್ ಫಾರ್ಮಲ್ಲಿ ಹಾಕೊಳ್ಳಿ. ಸೊ ನೋಡಿ, ಇನ್ಸ್ಟೆಂಟ್ ಗ್ಲೋ. ಈಗ ನಾನು ಪ್ಯಾಕ್ ಹಾಕ್ತೀನಿ. ಪ್ಯಾಕ್ ಹಾಕೋಕ್ಕೆ ಮುಂಚೆ ನನ್ನ ಮಾಸ್ಕ್ನ ರೆಡಿ ಮಾಡ್ಕೊಳ್ತೀನಿ. ಸುಮಾರು ಜನ ನಮ್ಮ ವ್ಯೂವರ್ಸ್ಗೆ ಗೊತ್ತಿದೆ ಮಾಸ್ಕು, ಟ್ಯಾಬ್ಲೆಟ್ ಮಾಸ್ಕು. ಪ್ಯಾಕಿಗೆ ನಾನು ಹಾಕಿರೋದು ಬೀಟ್ರೂಟು. ನಿಮ್ಮ ಹತ್ರ ಬೀಟ್ರೂಟ್ ಕಾಯಿ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಕಾಯಿ ಇರಲಿಲ್ಲ, ಸೊ ಪೌಡ್ರ್ ಇತ್ತು, ಪೌಡ್ರ್ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಚಿಯಾ ಸೀಡ್ಸ್ನ ಹಾಲಲ್ಲಿ ಅರ್ಧ ಗಂಟೆ ಮಿನಿಮಮ್, ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಅದನ್ನು ಗ್ರೈಂಡ್ ಮಾಡಿಕೊಂಡು ಪಲ್ಪ್ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಪ್ಯಾಕ್ ಹಾಕು. ಫ್ರೆಂಡ್ಸ್, ಪ್ಯಾಕ್ ರೆಡಿ ಇದೆ. ಫಸ್ಟು ಇದನ್ನು ಸ್ವಲ್ಪ ಹಾಕ್ಕೊಂಡು ಮಸಾಜ್ ಮಾಡ್ಕೊಂಬಿಡ್ತೀನಿ. ನೋಡಿ, ಮಸಾಜ್ ಮಾಡಿಕೊಂಡು ಈಗ ನಾನು ಪ್ಯಾಕ್ನ ಆ್ಯಡ್ ಮಾಡ್ಕೊಳ್ತೀನಿ. ಓಕೆನಾ? ಎಷ್ಟು ಅಂಟ್ಕೊಳ್ಳುತ್ತೋ ಅಂಟ್ಕೊಳ್ಳಿ, ಫುಲ್ ಅಂಟ್ಕೊಳ್ಬೇಕು ಅಂತ ಏನೂ ರೂಲ್ಸ್ ಇಲ್ಲ. ನಾವು ಮಸಾಜ್ ಮಾಡ್ಕೊಂಡಿದ್ವಲ್ಲ ಹೆಂಗೋ, ಇಷ್ಟು ಅಂಟ್ಕೊಂಡ್ರೆ ಸಾಕು. ಒಂದು 2 ಮಿನಿಟ್ಸ್ ಮಸಾಜ್ ಮಾಡಿ, ಓಕೆನಾ? ನಾನು ಆ ಕಡೆ ತಿರುಗಿದ್ರೆ ಅದು ಬಿದ್ದೋಗೋ ಚಾನ್ಸ್ ಇರುತ್ತೆ. ಮುಖ ಎಷ್ಟು ಬ್ರೈಟ್ ಆಗುತ್ತೆ ಅಂದರೆ. ಈಗ ಮಾಸ್ಕ್ ಹಾಕ್ಕೊಂಡ್ಬಿಡ್ತೀನಿ. ಸೊ that ಅದೆಲ್ಲೂ ಬೀಳೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಒಂದು 8 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಟೈಟಾಗಿ ಕೂತಿದೆ.
ಮಿನಿಟ್ಸ್ ಆಗಿದೆ. ಓಪನ್ ಮಾಡ್ತಾ ಇದ್ದೀನಿ ಮಾಸ್ಕು. ನಾನು ವೈಪ್ ಮಾಡೋದೇ ಬೇಡ, ನೀವೇ ನೋಡ್ಬೋದು. ನೋಡಿ ಎಂಥ ಪರ್ಫೆಕ್ಟ್ ಗ್ಲೋ. ಸೊ ಅದಕ್ಕೆ ಫಸ್ಟ್ ನಾವು ಆಯಿಲಲ್ಲಿ ಮಸಾಜ್ ಮಾಡಿದ್ರೆ ನಮಗೆ ಬೆನಿಫಿಟ್ ಜಾಸ್ತಿ. ನೋಡಿ, ಬೀಟ್ರೂಟು ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ, ಆಲೂಗಡ್ಡೆ ಬ್ಲೀಚಿಂಗ್ ಕೆಲಸ ಮಾಡುತ್ತೆ. ಚಿಯಾ ಸೀಡ್ಸ್ ಬಗ್ಗೆ ನಾನು ಹೇಳೋದೇ ಬೇಡ ಅಲ್ವಾ? ವಿಟಮಿನ್ ಸಿ ಜಾಸ್ತಿ ಇದೆ, ಮತ್ತು ಆ್ಯಂಟಿ ವ್ರಿಂಕಲ್ ಇದು ವ್ರಿಂಕಲ್ ಕ್ರೀಮ್, ಅದು ಒಳ್ಳೆ ಜೆಲ್ಲು, ಒಳ್ಳೆ ಸಿರಮ್ ಮಾಡ್ಬೋದು ಅದರಲ್ಲಿ. ನೋಡಿ, ಇನ್ಸ್ಟೆಂಟ್ ಗ್ಲೋ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನಾಳೆ ಒಂದು ಗೋಲ್ಡನ್ ಆಯಿಲ್ ತರ್ತಾ ಇದ್ದೀನಿ. ಗೋಲ್ಡನ್ ಆಯಿಲ್ಗೆ ವೆಯ್ಟ್ ಮಾಡಿ, ಅದು ಅಷ್ಟೇ ಒಳ್ಳೆ ಸ್ಕಿನ್ ವೈಟ್ನಿಂಗ್ ಕೊಡುತ್ತೆ ನಿಮಗೆ. ಸೊ ಈ ಗೋಲ್ಡನ್ ಆಯಿಲ್ ಜೊತೆ ಒಂದು ಅದ್ಭುತವಾದ ಪ್ಯಾಕ್ ತರ್ತಾ ಇದ್ದೀನಿ ಅದಕ್ಕೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ.